ಗುರು ಮತ್ತು ದೇವರು ಅಂತ ಎರಡು ಶಬ್ದ ಬರ್ತಾವಲ್ಲ, ಗುರು ಮತ್ತು ದೇವರು ಎದುರಿಗೆ ಬಂದು ನಿಂತಾಗ ನೀವ್ ಯಾರಿಗೆ ನಮಸ್ಕಾರ ಮಾಡ್ತೀರಿ? ಗುರುವಿಗೆ ನಮಸ್ಕಾರ ಮಾಡ್ತೀರಿ. ಶಾನ್ಯರದಿರಿ ನೋಡು. ದೇವ್ರಿಗೆ ನೀವು ನಮಸ್ಕಾರ ಮಾಡಬಾರದು, ಗುರುವಿಗೆ ನಮಸ್ಕಾರ ಮಾಡಬೇಕು. ಒಂದು ಶಾಲೆ ಒಳಗೆ ಹೋಗಿ ಬಿ ಒ ಸಾಹೇಬ್ರು ಕೇಳಿದ್ರಂತ, ದೇವರು ಗುರು ಏಕಕಾಲಕ್ಕ ಭೇಟಿ ಆದ್ರೆ ಯಾರಿಗೆ ನಮಸ್ಕಾರ ಮಾಡ್ತೀರಿ ಅಂತಂದಾಗ ಒಂದು ಹುಡುಗ ದೇವರಿಗೆ ನಮಸ್ಕಾರ ಮಾಡ್ತೀನಿ ಅಂತು, ಇನ್ನೊಂದು ಹುಡುಗ ಇಲ್ರಿ ನಾನು ಗುರುವಿಗೆ ನಮಸ್ಕಾರ ಮಾಡ್ತೀನಿ ಅಂತು. ದೇವರಿಗೆ ನಮಸ್ಕಾರ ಯಾಕೆ ಮಾಡ್ತಿ ಅಂತ ಕೇಳಿದಾಗ, ದೇವರು ಬಹಳ ದೊಡ್ಡವಲ್ರಿ, ಆ ದೇವರಿಗೆ ಮೊದಲನೇ ನಮಸ್ಕಾರ ನಂದು ಅಂತ ಮೊದಲನೇ ಹುಡುಗ ಅಂತು. ಎರಡನೇ ಹುಡುಗ ಏನ್ ಹೇಳ್ತೈತಂದ್ರ, ನಾವು ದೇವರಿಗೆ ನಮಸ್ಕಾರ ಮಾಡೋದಿಲ್ರಿ, ನಾವು ಗುರುಗಳಿಗೇನೆ ನಮಸ್ಕಾರ ಮಾಡ್ತೀವಿ. ಯಾಕ ಅಂತಂದ್ರೆ ದೇವ್ರು ಹಿಂಗ ಅದಾನಂತೇಳಿ ಹೇಳಿದವ ಗುರುನೇ ಹೊರತಾಗಿ ದೇವರಲ್ಲ. ದೇವರ ಬಗ್ಗೆ ಯಾರು ನಮಗೆ ಪರಿಚಯ ಮಾಡಿಕೊಡ್ತಾರಲ್ಲ ಅವ್ರಿಗೆ ನಮ್ಮ ಮೊದಲನೇ ನಮಸ್ಕಾರ, ಆಮೇಲೆ ದೇವರಿಗೆ ನಮಸ್ಕಾರ ಅಂತ ಹೇಳ್ದ. ನಿಂದು ಸರಿ ಐತಿಪ್ಪ ಅಂತ ಹೇಳಿ ತಿಳ್ಕೊಂಡು ಬಿ ಒ ಆ ದೇವರಿಗೆ ನಮಸ್ಕಾರ ಮಾಡೋದಿಲ್ಲ, ಗುರುವಿಗೆ ನಮಸ್ಕಾರ ಮಾಡ್ತೀವಿ ಮೊದಲಿಗೆ ಅಂದವನಿಗೆ ಪ್ರಶಸ್ತಿಯನ್ನ ಕೊಟ್ಟ ಅಂತ. ಇಲ್ಲಿ ಹೇಳುವ ಉದ್ದೇಶ ಅಂದ್ರೆ, ಯಾಕೆ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು ಅಂತಂದ್ರ, ಸ್ವಾಮಿಗಳು ದೇವರನ್ನ ಪರಿಚಯ ಮಾಡಿದವರು, ಸ್ವಾಮಿಗಳು ದೇವರನ್ನ ಪರಿಚಯ ಮಾಡಿದವರು, ಹಂಗಾಗಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು. ಅಷ್ಟೇ ಅಲ್ಲ, ಸ್ವಾಮಿಗಳು ದಿನಾ ತಪಸ್ಸು ಮಾಡೋದು ತಮ್ಮ ಸ್ವಾರ್ಥದ ಸಲುವಾಗಿ ಅಲ್ಲ. ಯಾಕೆ ಸ್ವಾಮಿಗಳಿಗೆ ದೇವರು ಪ್ರತ್ಯಕ್ಷ ಆಗ್ತಾನಂತಂದ್ರ, ಅವರು ತಮ್ಮ ಸ್ವಾರ್ಥದ ಸಲುವಾಗಿ ತಪಸ್ಸು ಮಾಡೋದಿಲ್ಲ, ಭಕ್ತರ ಹಿತದ ಸಲುವಾಗಿ ಅವರು ತಪಸ್ಸು ಮಾಡ್ತಾರೆ ಅನ್ನೋದಕ್ಕಾಗಿ ಅವರಿಗೆಲ್ಲರೂ ಗೌರವ ಕೊಡೋದು, ನಮಸ್ಕಾರ ಮಾಡೋದು, ಇದನ್ನೆಲ್ಲ ಮಾಡ್ತಾರ. ಬಹುಶಃ ನಿಮ್ಮ ಸ್ವಾಮಿಗಳು ನಿಮ್ಮ ಸಲುವಾಗಿ ಎಷ್ಟು ಕಷ್ಟ ಪಡಬೇಕು, ಹೌದಲ್ಲ? ನಾವು ಎಲ್ಲಿರ್ತೀವಿ ಅಲ್ಲಿ ಬಂದು ಅವ್ರು ಭೇಟಿಯಾಗಿ ಹೋಗ್ಬಿಡ್ತಾರ. ಆದ್ರೆ ಅವ್ರ ಆಸೆ ಏನು ಅಂತಂದ್ರೆ, ಮತ್ತೆ ಕೊಕಟ್ನೂರಿಗೆ ನಮ್ಮ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಬೇಕು, ಕೊಪ್ಪಳ ಸ್ವಾಮಿಗಳು ಕರಿಬೇಕು, ಶಿರಹಟ್ಟಿ ಸ್ವಾಮಿಗಳು ಕರಿಬೇಕು, ಮಸೀಬ್ನಾಳ್ ಸ್ವಾಮಿಗಳು ಕರಿಬೇಕು, ಮಮದಾಪುರ ಸ್ವಾಮಿಗಳನ್ನ ಕರಿಬೇಕು, ಇನ್ನೂ ಬೇರೆ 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 ಸ್ವಾಮಿಗಳನ್ನ ಕರಿಬೇಕು, ಬಂತನಾಳ್ ಸ್ವಾಮಿಗಳನ್ನ ಕರಿಬೇಕು, ಸಿಂದಗಿ ಸಾರಂಗ ಮಠದವ್ರನ್ನ, ಇನ್ನೂ ಭಾಳ ಮಂದಿ ಹೆಸರು ಹಾಕ್ಯಾರ ಅವರು. ಎಲ್ಲಾರನ್ನು ಕರೆದು ನಮ್ಮ ಭಕ್ತರಿಗೆ ಭೇಟಿ ಮಾಡಿಸಿ ಅವರಿಗೆ ಆಶೀರ್ವಾದ ಮಾಡಿಸ್ಬೇಕನ್ನುವಂಥ ನಿಸ್ವಾರ್ಥ ಏನೈತಲ್ಲ, ಇದು ನಿಜವಾದ ದೇವರ ಪ್ರೀತಿಗೆ ಪಾತ್ರರಾಗುವಂತಹ ಕೆಲಸ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವ್ರಿಗೆ ಯಾವ ಸ್ವಾರ್ಥನೂ ಇಲ್ಲ. ಬಹಳ ಕಷ್ಟಪಡ್ತಾರೆ ಪಾಪ, ಹಗಲೆಲ್ಲೇ ಫೋನ್ ಮಾಡೋದು, ನಾವಿದ್ದಲ್ಲಿಗೆ ಬಂದು ಹೋಗೋದು, ಎಲ್ಲೆಲ್ಲಿದ್ದೀವಿ ಹಗಲೆಲ್ಲೇ ಬರೋದು, ತಪ್ಪಿಸ್ಬೇಡ್ರಿ ತಪ್ಪಿಸ್ಬೇಡ್ರಿ, ಬರಬೇಕ್ರಿ ಬರಬೇಕ್ರಿ, ಮತ್ತೆ ಎಲ್ಲಿ ನಾವು ಕೈ ಕೊಟ್ಟಿಗಿಟ್ಟೇವು ಅಂತೇಳಿ ಮತ್ತೆ ಮಸಬಿನಾಳ ಅಜ್ಜಾರಿಗೆ ನೋಡ್ರಿ ಬುದ್ಧಿ ನೀವರ ಕರ್ಕೊಂಬರ್ರಿ ಅಂತ ಹೇಳಿ ಅಂತೂ ಹಿಂಗೆ ಆಗ್ರಹ ಮಾಡಿ ಕರ್ಕೊಂಡು ಬಂದು ಕುಂದ್ರಿಸಿದಂಗೆ ಮಾಡ್ಯಾರ. ಇವ್ರು ನಮ್ಮ ಮಸಬಿನಾಳ ಅಜ್ಜಾರ್ ಹೆಂಗೆ ಮಾಡ್ಯಾರ ಅಂತಂದ್ರೆ, ಅವ ಏನು ಕುತ್ತಿಗೆ ಹಗ್ಗ ಹಾಕಿ ತಗೊಂಡು ಬಂದಲ್ಲ, ಹಂಗೆ ಇವರು ಒಂಥರ ನಮ್ಮನ್ನ ಹೆಂಗೆ ತಗೊಂಡು ಬಂದಾರಂದ್ರೆ, ನಮಗಿಂತ ಮೊದಲು ಅಲ್ಲಿ ದಿಂಡವಾರ ಕತ್ತರಿಗೆ ಬಂದು ನಿಂತಾರ ಹಿರಿಯರವ್ರು.
ಅವಸರ ಮಾಡಿ ಪೂಜಾ ಪ್ರಸಾದ ಮುಗಿಸಿಕೊಂಡು ಬಂದು ಅಲ್ಲಿ ನಿಂತ್ಕೊಂಡು ಕೊಕಟ್ನೂರಿಗೆ ಹೋಗ್ಲೇಬೇಕ್ರಿ, ನಾನು ಮೊದಲನೇ ಸಾರಿ ಹೊಂಟೀನಿ, ಮತ್ತು ಭಾಳ ಪ್ರೇಮದಿಂದ ಕರೆದಾರ ಸ್ವಾಮಿಗಳು, ನನ್ನ ಮೇಲೆ ಭಾಳ ಪ್ರೇಮ ಅದಾರ ಅಂತೇಳಿ ಹೇಳ್ಕೊಂಡು ಇವ್ರು ಏಸ್ ಮಂದಿ ಮಳ್ಳ ಮಾಡ್ಯಾರ ನೋಡ್ರಿ. ಅವ್ರನ್ನ ಮಳ್ಳ ಮಾಡ್ಯಾರ, ಅವ್ರಂತೂ ಗೆಳೆಯರು ಬಿಡ್ರಿ, ಗೆಳೆಯರ ಮಳ್ಳಾಗೋದು ಸಹಜ ಅದು. ಆದ್ರೆ ನಾವಿಬ್ರು ಗೆಳೆಯರಲ್ಲ, ಏನೂ ಅಲ್ಲ, ನಾವು ಹಿರಿಯರು ಅವ್ರಿಗೆ. ಆದರೂ ನಮ್ಮನ್ನು ಎಷ್ಟರ ಮೆಟ್ಟಿಗೆ ಮಳ್ಳು ಮಾಡ್ಯಾರಪ್ಪ ಅಂತಂದ್ರೆ ನಲವತ್ತು ವಾರದಾಗ ಪ್ರವಚನ ಮುಗಿದ ಕೂಡಲೇ ಗಾಡಿ ಹತ್ತಬೇಕು ನಾವು. ಅಷ್ಟರ ಮೆಟ್ಟಿಗೆ ಮಳ್ಳು ಮಾಡಿ ಇಲ್ಲಿ ಕಡಿಮೆ ಜನ ಅದಿರಿ ಅಂದ್ರೂ ಕರ್ಕೊಂಡು ಬಂದು ನಿಮ್ಮ ಎದುರಿಗೆ ನಮ್ಮನ್ನು ಕುಂದರ್ಸಿ ನಾಲ್ಕು ಮಾತು ಮಾತಾಡಕ್ಕೆ ಹಚ್ಚಾರ. ಯಾಕೆ ಸ್ವಾಮಿಗಳನ್ನ ಬಹಳ ಪ್ರೀತಿಸ್ಬೇಕು, ಯಾಕೆ ಸ್ವಾಮಿಗಳನ್ನ ಬಹಳ ಗೌರವಿಸ್ಬೇಕು ಅಂತಂದ್ರೆ ಅವರು ಜನಕಲ್ಯಾಣಕ್ಕಾಗಿ, ಜನರ ಹಿತಕ್ಕಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಿರ್ತಾರ. ಶಾಸ್ತ್ರಿಗಳು ಬಹಳ ಚಲೋ ಅದಾರ, ಅವ್ರ ಕಡೆಯಿಂದನ ಬಸವ ಪುರಾಣ ಹೇಳಿಸ್ಬೇಕಂತ ಹೇಳಿ ಅವ್ರನ್ನ ಕರ್ಕೊಂಡು ಬಂದಾರ. ಅದರ ಮಂಗಲಕ್ಕೆ ಸ್ವಾಮಿಗಳನ್ನ ಕರೆಸ್ಬೇಕು ಅಂತ ಹೇಳಿ ಸ್ವಾಮಿಗಳನ್ನೆಲ್ಲ ಕರೆಸ್ತಾ ಇದ್ದಾರೆ. ಮಂತ್ರಿಗಳ ಹೆಸರುಗಳನ್ನ ಹಾಕಿದ್ದಾರೆ. ಇವತ್ತು ಎಂ ಬಿ ಪಾಟೀಲ್ರು ಬರಬೇಕಾಗಿತ್ತು. ನಮ್ಮ ಮಮದಾಪುರ ಅಜ್ಜವ್ರದಲ್ಲ, ಎಂ ಬಿ ಪಾಟೀಲ್ರು ಇವ್ರ ಮ್ಯಾಲ ವಿಪರೀತ ಪ್ರೇಮ. ಬಹುಶಃ ಆ ಮನೆ ಗುರುಗಳವರು, ಆ ಮನೆ ಗುರುನೂ ಹೌದು, ಆ ಮನೆ ಮಗನೂ ಹೌದು. ಎಂ ಬಿ ಪಾಟೀಲ್ರ ಮನೆ ಗುರುನೂ ಇದ್ದಂಗ ಮಗನೂ ಇದ್ದಂಗ. ಎಷ್ಟರ ಮೆಟ್ಟಿಗೆ ಅಂತಂದ್ರ ಒಬ್ಬ ಸ್ವಾಮಿ ಹೇಗಿರ್ಬೇಕು ಅನ್ನೋದಕ್ಕೆ ಅವ್ರು ಮಾಡಲ್ ಆಗಿದ್ದಾರೆ. ಅವ್ರ ಅಧಿಕಾರದಾಗಿದ್ರು ಅವ್ರ ಜೊತೆಗೇನೆ ಇರ್ತಾರೆ, ಅಧಿಕಾರದಾಗಿಲ್ಲಂದ್ರೂ ಅವ್ರ ಜೊತೆಗೇನೆ ಇರ್ತಾರೆ. ಅವ್ರು ಬಂದ ಕೂಡಲೇ ಅಂದ್ವಿ, ಮತ್ತೆ ಎಂ ಬಿ ಪಾಟೀಲ್ರ ಹೆಸರು ಹಾಕ್ಯಾರ್ರಿ, ಅವ್ರನ್ನ ಬರುವಂಗೆ ಮಾಡ್ಬೇಕಲ್ಲ ಇಲ್ಲೇ ಅಂತಂದೆ. ಅವ್ರದ್ದೊಂದು ಬೆಂಗಳೂರಾಗ ನೀವು ನೋಡಿದಿರಿ, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಅವ್ರು ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಬರಕ್ ಆಗಿಲ್ಲ ಅನ್ನುವಂಥದ್ದು ಒಂದು. ಬಹುಶಃ ಈ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರು ಬಿಜಾಪುರ ಕಡೆಗೆ ಬರ್ತಾರ ಅನ್ನುವಂಥದ್ದೇನೋ ಒಂದು ಸುದ್ದಿ ಇದೆ. ಆದರೂ ಕೂಡ ಮಮದಾಪುರ ಸ್ವಾಮೀಜಿ ಅವರಿಗೆ ನಾವು ಏನು ಹೇಳಕ್ ಬಯಸ್ತೀವಿ ಅಂದ್ರೆ, ಏನು ಮಂತ್ರಿಗಳನ್ನು ಅಪೇಕ್ಷೆ ಪಟ್ಟಾರ ಅವ್ರನ್ನ ಇಲ್ಲಿ ಕರೆಸಿಕೊಳಿಸುವಂತಹ ಪ್ರಯತ್ನವನ್ನು ನೀವು ಮಾಡ್ರಿ ಅನ್ನುವಂಥ ಒಂದು ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು, ನಾವು ಕೂಡ ನಾಳೆ ಮಾತಾಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಂಗಲಕ್ಕೆ ಹದಿನಾಲ್ಕನೇ ತಾರೀಕಿಗೆ ಮಂಗಲ ಅಂತ ಕಾಣ್ತೈತಿದು, ಆ ಹದಿನಾಲ್ಕಕ್ಕೆ ಬರಾಕ ಹೇಳ್ತೀವಿ. ಮಮದಾಪುರ ಸ್ವಾಮಿಗಳು ನಮ್ಮನ್ನು ಭಾಳ ಹೊಗಳಿದ್ರು. ಅವರು ವಿಪರೀತ ಪ್ರೇಮ ನಮ್ಮ ಮೇಲೆ, ನಾವು ಅಷ್ಟ ಪ್ರೇಮದೇವಿ. ಬ ನಮ್ಮದು ಎಷ್ಟು ಪ್ರೇಮ ಐತಪ್ಪ ಅಂದ್ರೆ ಅವ್ರಂದ್ರೆ ಬಹಳ ಪಂಚಪ್ರಾಣ ನಮಗೆ. ಹಿಂದೊಂದು ಹೋರಾಟ ನಡೆದಂಥ ಸಂದರ್ಭದೊಳಗೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು, ನಾವು ದಿಂಗಾಲೇಶ್ವರ ಸ್ವಾಮೀಜಿ ಪರವಾಗಿ ನಿಂದಿರ್ತೀವಿ ಅಂತ ಹೇಳಿ. ಬಹುಶಃ ಅವರು ನನ್ನ ಮ್ಯಾಲೆ ಇಟ್ಟ ಪ್ರೇಮ ನೋಡಿದ್ರೆ ನಾವು ಒಟ್ಟ ಅವ್ರನ್ನ ಬಿಟ್ಟಿರಬಾರ್ದು, ಅಷ್ಟರ ಮೆಟ್ಟಿಗೆ ಪ್ರೇಮ ಇಟ್ಟಾರ. ಆದರೂ ದೂರದ ದಾರಿ ಆಗಿರೋದ್ರಿಂದ ನಮಗೆ ಹೆಚ್ಚು ದೇಹದಿಂದ ಬಹಳ ದೂರ ಅದೀವಿ ನಾವಿಬ್ರು.
ನಾವು ಆ ಕಡೆ ಜಿಲ್ಲಾದಾಗದೀವಿ, ಅವ್ರು ಈ ಕಡೆ ಜಿಲ್ಲಾದಾಗದಾರ. ಆದ್ರೆ ಒಂದು ಸತ್ಯ, ಮಮದಾಪುರ ಸ್ವಾಮಿಗಳು ನಾವು ಹೆಂಗದೀವಿ ಅಂದ್ರೆ ಎರಡು ದೇಹ ಒಂದು ಆತ್ಮ ಅನ್ನುವಷ್ಟರ ಮಟ್ಟಿಗೆ ಬಹಳ ಪ್ರೇಮದಿಂದ ಅದೀವಿ. ಅವ್ರು ಯಾವ ಪ್ರೇಮವನ್ನು ಇಟ್ಕೊಂಡಾರೋ, ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಅವ್ರು ಎಷ್ಟು ನಮ್ಮ ಬಗ್ಗೆ ಮಾತುಗಳನ್ನು ಹೇಳ್ಯಾರಲ್ಲ, ಅವು ಎಲ್ಲವೂ ನಾವು ಅವ್ರ ಬಗ್ಗೆ ಹೇಳೀವಿ ಅಂತೇಳಿ ನೀವು ತಿಳ್ಕೊಳ್ಳೋಕೆ ಅಡ್ಡಿ ಇಲ್ಲ ಅನ್ನುವಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಅವರು ಗುರುಗಳು ಸೇವಾ ಮಾಡಿದರು. ಬಹುಶಃ ವಿಚಿತ್ರ ಅಂತಂದ್ರೆ ನನಗೆ ಮೊದಲನೇ ಸಾರಿ ಭಾಳ ರೋಮಾಂಚನ ಆಗಿರ್ತಕ್ಕಂಥ ಒಂದು ಫೋಟೋ ಅದು. ಅವರು ಗುರುಗಳಿಗೆ ತುತ್ತು ಮಾಡಿ ಉಣಿಸ್ತಾ ಇದ್ರು, ತುತ್ತು ಮಾಡಿ ಉಣಿಸ್ತಾ ಇದ್ರು. ಒಬ್ಬ ಶಿಷ್ಯ ಗುರುವನ್ನ ಹೆಂಗೆ ಜೋಪಾನ ಮಾಡಬೇಕು ಅನ್ನುವಂಥದ್ದನ್ನ ಆ ಮೃತ್ಯುಂಜಯ ಸ್ವಾಮಿಗಳು, ಮಹಂತ ಸ್ವಾಮಿಗಳು ಇದ್ರು ಅಂತ ನಾವು ಕೇಳಿದ್ವಿ, ಆದ್ರೆ ಅದನ್ನೇನು ನಾವು ನೋಡಿದ್ದಿಲ್ಲ. ಆದ್ರೆ ಗುರುವನ್ನ ಹೆಂಗೆ ಕಾಳಜಿ ಮಾಡ್ಬೇಕು ಅನ್ನೋದನ್ನು ಇವ್ರನ್ನ ನೋಡಿ ನಾವು ಬಹಳಷ್ಟು ತಿಳ್ಕೊಂಡವರಾಗಿದ್ದೇವೆ. ಗುರುಸೇವೆಯನ್ನು ಯಾವ ಲೆವೆಲಿಗೆ ಮಾಡಿದರು ಅಂತಂದ್ರೆ ಗಾಬರಿ ಆಗಬೇಕು, ತಿಳ್ಕೊಂಡು ಬಾಳೆ ಮಾಡಬೇಕು. ಅಷ್ಟರ ಮಟ್ಟಿಗೆ ಅವರು ಗುರುಸೇವೆಯನ್ನು ಮಾಡಿರ್ತಕ್ಕಂಥ ಸ್ವಾಮೀಜಿಯವರು. ಅವರು ಇವತ್ತಿನ ದಿವಸ ಬಂದಿದ್ದು ನಮಗಿನ್ನೂ ಬಹಳ ಖುಷಿ ಆಯಿತು ಅಂತಕ್ಕಂತಹ ಮಾತನ್ನು ನಿಮಗೆಲ್ಲರಿಗೆ ಹೇಳಿ, ಬಸವ ಪುರಾಣ ಇನ್ನೂ ಚಂದಾಗಿ ನಡೀಲಿ. ಇಂತಹ ನಿಮ್ಮ ಮಠದಾಗ ಏನು ಕಾರ್ಯಕ್ರಮ ನಡೀತೈತಲ್ಲ, ಊರನ್ನವ್ರು ಯಾರೂ ತಪ್ಪಿಸ್ಕೋಬ್ಯಾಡ್ರಿ. ಅದನ್ನು ಬೇಕಂತಂದ್ರೆ ನೀವು ಎಷ್ಟು ದಿವ್ಸ ಬೇಕು ಅಷ್ಟು ದಿವ್ಸಕ್ಕೆ ಲಿಮಿಟೇಷನ್ಗೊಳಿಸ್ರಿ. ಎಲ್ಲರೂ ಬಂದು ಆ ಕಾರ್ಯಕ್ರಮನ ಒಂದು ಸಮಯ ಮಾಡಿಕೊರಿ, ಇಷ್ಟು ಸಮಯದೊಳಗೆ ನಾವು ಹೋಗಬೇಕು, ಕೇಳಬೇಕು, ಮಾಡಬೇಕು ಅನ್ನುವಂಗೆ ಮಾಡಿಕೊಂಡು ಈ ಮಠದ ಯಾವುದೇ ಕಾರ್ಯಕ್ರಮಗಳು ನಡೆದ್ರೂ ಕೂಡ ನೀವು ಪದ್ಧತಿ ಪ್ರಕಾರ ಬಂದು ಕೂತ್ಕೊಳ್ಳೋದು ಬಹಳ ಮುಖ್ಯ. ಅಂತಂದ್ರೆ ಬರೋದು ಬಹಳ ಮುಖ್ಯ ಅಲ್ಲ, ಪದ್ಧತಿ ಪ್ರಕಾರ ಕುಂದ್ರೋದು ಬಹಳ ಮುಖ್ಯ. ಪದ್ಧತಿ ಪ್ರಕಾರ ಕುಂದ್ರೋದು ಬಹಳ ಮುಖ್ಯ. ಯಾಕಡೆರೆ ಯಾಕಡೆರೆ ಕುಂತ್ರಿ ಅಂತಂದ್ರೆ ಬಹುಶಃ ಅದು ಅಷ್ಟು ಚಂದ ಕಾಣೋದಿಲ್ಲ. ಈಗ ಬಸ್ನ್ಯಾಗ ಹಿಂಗೊಂದು ಸೀಟ್ ಇರ್ತೈತಲ್ಲ, ಹಿಂಗೆ ಹಿಂಗೆ ಮುಖವಾಗಿ ಕುಂತ್ರ ಪಾಡ, ಈ ಕಡೆ ವಿರುದ್ಧ ದಿಕ್ಕಿಗೆ ಕುಂತ್ರ ಪಾಡ, ಹಂಗ ನಾ ಕೇಳ್ತೀನಿ. ಹಂಗ ಈಗ ಮಾಸ್ತರ್ ಪಾಠ ಹೇಳ್ತಿರ್ತಾರಲ್ಲ, ಮಾಸ್ತರ್ ಕಡೆ ಮುಖವಾಗಿ ಕುಂದಿರ್ಬೇಕು, ಮಾಸ್ತರ್ ಕಡೆ ಬೆನ್ನು ಮಾಡಿ ಕುಂದಿರ್ಬೇಕು? ಕೇಳ್ತ ತಗೋರಿ ಸರ್ ಹೇಳ್ರಿ ಅಂತಂದ್ರೆ ಮಾಸ್ತರ್ ಹೆಂಗೆ ಹೇಳ್ಬೇಕು ಅದನ್ನ? ಹೌದಲ್ಲ? ಮ ಈಗ ಮಾಸ್ತರ್ ಹಿಂಗೆ ಎದುರಿಗೆ ನಿಂತಿರ್ಬೇಕು, ಮಾಸ್ತರ್ನ ಎದುರಿಗೆ ಹಿಂಗೆ ಎಲ್ಲರೂ ಕುಂತಿರ್ಬೇಕು. ನಮ್ಮ ಶಾಸ್ತ್ರಿಗಳು ಅದನ್ನ ಅಂದ್ರೆ ನಿಮಗೆ ಈ ಕಡೆ ಬರ್ರಿ ಕುಂದ್ರ ಬರ್ರಿ ಅಂತೇಳಿ. ಸಣ್ಣ ಹುಡುಗರು ಇದ್ದಾಗ ಕನ್ನಡ ಶಾಲ್ಯಾಗ ಮಾಸ್ತರ್ ಎದುರಿಗೆ ಹೆಂಗೆ ಕೂತ್ಕೊಂಡು ಪಾಠ ಕಲಿಬೇಕಂತ ಗೊತ್ತೈತಿ ನಿಮ್ಗೆ. ಇಷ್ಟು ಮುದುಕರಾದ ಮೇಲೆ ಸ್ವಾಮಿಗಳು ಎದುರಿಗೆ ಹೆಂಗೆ ಕುಂದಿರ್ಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಎಷ್ಟು ವರ್ಷ ಬಸವ ಪುರಾಣ ಕೇಳಿ ಏನು ಉಪಯೋಗ, ಎಷ್ಟು ವರ್ಷ ಇನ್ನೊಂದು ಪುರಾಣ ಕೇಳಿದ್ರೆ ಏನು ಉಪಯೋಗ? ಅದರಾಗ ಕೆಲವು ಮಂದಿ ಎದ್ದು ಬಂದರು, ಕೆಲವು ಮಂದಿ ಬರಲೇ ಇಲ್ಲ, ಅವ್ರಿಗೆ ಕೇಳೇ ಇಲ್ಲ ಅನ್ನುವಂಗೆ ಅವ್ರು ಕುಂತ್ಕೊಂಡ್ರು. ಅವರು ಈ ಶಾಸ್ತ್ರಿಗಳು ಹೇಳಿದ್ರು ಕೂಡ ನಮಗೇನು ಅದು ಕೇಳಿಲ್ಲ ಬಿಡ್ರಿ ಅನ್ನುವಂಗೆ ಕೂತ್ಕೊಂಡ್ರು. ಎನಿತು ಕಾಲ ಕಲ್ಲು ನೀರೊಳಗಿದ್ದರೇನು ನೆನೆದು ಮೃದುವಾಗ ಬಲ್ಲುದೆ ಅಂಥೇಳಿ ಬಸವ ಬಹುಶಃ ಶರಣರು ಇದಕ್ಕೆ ಅಂದ್ರೇನು ಅಂತ ಅಂತ ಅನಿಸ್ತದ.
ನಾವು ಹೇಳೋದು ಇಷ್ಟ, ಎಷ್ಟು ಜನ ಬರ್ತಿರಲ್ಲ, ಶಿಸ್ತಾಗಿ ಕುಂದ್ರೋದನ್ನು ಮೊದಲಿಗೆ ಕಲೀರಿ. ಕೇಳೋದು ಬಿಡೋದು ಆಮೇಲಿನ ಮಾತು. ನೀವು ಕೇಳಿದ್ರೆ ಕೇಳ್ರಿ, ಬಿಟ್ಟರೆ ಬಿಡ್ರಿ. ಮೊದಲನೆಯದಾಗಿ ಶಿಸ್ತಾಗಿ ಕುಂದ್ರೋದನ್ನು ಎಲ್ಲ ಕಡೆಗೆ ರೂಢಿ ಮಾಡಿಕೊಡ್ರಿ. ನಿಮಗೆ ಒಳ್ಳೆ ಸ್ವಾಮಿಗಳು ಸಿಕ್ಕಾರ, ಒಳ್ಳೆ ಹೃದಯವಂತ ಸ್ವಾಮಿಗಳು ಸಿಕ್ಕಾರ. ಬಂದ ಕೂಡಲೇ ಇಷ್ಟು ದೊಡ್ಡ ಕಲ್ಯಾಣ ಮಂಟಪ ಮಾಡ್ಯಾರ. ಈ ಕಲ್ಯಾಣ ಮಂಟಪದ ಬಗ್ಗೆ ನಾವು ಹಿಂದೆ ಏನು ಮಾತಾಡ್ಬೇಕು ಮಾತಾಡಿದ್ದೀವಿ. ಒಟ್ಟಾರೆ ಅವ್ರಿಗೇನೋ ಒಂದು ಕಳಕಳಿ ಐತಿ, ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ಒಳ್ಳೆಯ ಯೋಜನೆಗಳನ್ನು ಹಾಕ್ಕೋಬೇಕು ಅಂತೇಳಿ. ನಮಗೂ ಕೂಡ ಅವ್ರಿಗೆ ನಿಮ್ಮ ಮಠದ ಬಗ್ಗೆ ಕಾಳಜಿ ಐತಿ, ಈ ಮಠದ ಬಗ್ಗೆ ಭಕ್ತರ ಬಗ್ಗೆ ಅವರಿಗೆ ಕಾಳಜಿ ಐತಿ, ಅವ್ರ ಬಗ್ಗೆ ನಮಗೆ ಕಾಳಜಿ ಐತಿ ಅನ್ನೋದು ನಿಮ್ಮ ತಲೆ ಒಳಗಿರಲಿ. ನಮಗೆ ಸಾಕಷ್ಟು ಅವ್ರ ಬಗ್ಗೆ ಕಾಳಜಿ ಅದ ಅಂತೂ ಒಟ್ಟಾರೆ ಆ ಕಾಳಜಿಗಾಗಿ ರಾತ್ರಿ ನಿದ್ದೆಗೆಟ್ಟರೂ ಪರವಾಗಿಲ್ಲ, ಮತ್ತೆ ನೂರು ಕಿಲೋಮೀಟರ್ ಹೋಗಿ ಮಲಗಿದ್ರೂ ಪರವಾಗಿಲ್ಲ ಅನ್ನುವಂತಹ ಪ್ರೇಮಕ್ಕೆ ಸೋತು ಇಷ್ಟು ದೂರ ನಾವು ಬಂದಿದ್ದೇವೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿಗಳಿಗೆ ಯಾಕೆ ಗೌರವ ಕೊಡಬೇಕು ಅಂದ್ರೆ, ಸ್ವಾಮಿಗಳು ಭಕ್ತರ ಹಿತಕ್ಕಾಗಿ ತಪಸ್ಸು ಮಾಡ್ತಾರ, ದುಡಿತಾರ, ಅವರಿಗಾಗಿ ಉಪವಾಸ ವನವಾಸ ಇರ್ತಾರ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೊಂಡು ಹೋಗಬೇಕು ಅನ್ನುವಂಥದ್ದು. ಹಿರಿಯ ಪೂಜ್ಯರು ನಮ್ಮ ಮಸಬಿನಾಳ ಅಜ್ಜವರು, ಇವತ್ತು ಅವ್ರು ಎಷ್ಟು ಊರಿಗೆ ಅಡ್ಡಾಡ್ಯಾರ ಅಂತ ಮಾಡಿರಿ ನೀವು, ಬಹಳ ಊರಿಗೆ ಅಡ್ಡಾಡ್ಯಾರ. ಅವರು ಎಷ್ಟು ಊರಿಗೆ ಅಡ್ಡಾಡ್ಯಾರ ಅನ್ನೋದು ನಮಗೆಲ್ಲ ಅವು ಮೆಸೇಜ್ಗಳು ಬಂದಾವ. ಅಷ್ಟೆಲ್ಲ ಊರು ಮುಗಿಸಿಕೊಂಡು ಮತ್ತು ಈ ಕೊಕಟ್ನೂರು ಗ್ರಾಮಕ್ಕೆ ಹೋಗಲೇಬೇಕನ್ನುವಂತಹ ಪ್ರೇಮದಿಂದ, ಮಠದ ಮೇಲೆ ಸ್ವಾಮಿಗಳ ಮೇಲಿನ ಪ್ರೇಮದಿಂದ ಅವರು ಕೂಡ ಇಲ್ಲಿಗೆ ದಯಮಾಡಿಸಿದರು. ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಭಾಳ ಚಲೋ ಆಯ್ತು. ಊರಾಗ ಒಬ್ರು ಯಾರೋ ತೀರ್ಕೊಂಡಿದ್ರು ಕೂಡ ನೀವು ಇರಲಿ, ಅದು ಇರಂಗಿರುದ ಅಂಥೇಳಿ ತಿಳ್ಕೊಂಡು ಇಲ್ಲಿಗೆ ಬಂದ್ರಿ. ಇದು ನಿಜವಾದ ಶಿವಾನುಭವ, ಇದು ನಿಜವಾದ ಧಾರ್ಮಿಕ ಕಾರ್ಯಕ್ರಮ, ಇದು ನಿಜವಾದ ಪುರಾಣ, ಇದು ಇದು ನಿಜವಾದ ಪುರಾಣ. ಇದು ಒಂದು ಕೊನೆ ಮಾತು ಹೇಳ್ಬಿಡ್ತೀನಿ. ನಮ್ಮೂರಾಗ ನಮ್ಮೂರು ಮಗ್ಗಲ ಒಂದು ಕಲಿವಾಳ ಅಂತ ಒಂದು ಊರೈತಿ. ನಮ್ಮೂರು ಮಗ್ಲ ಕಲಿವಾಳ ಅಂತ ಒಂದು ಊರೈತಿ. ಆ ಊರೊಳಗೆ ವಾಲ್ಮೀಕಿ ಸಮಾಜದ ಒಂದು ಮನಿತನ ಐತಿ. ವಾಲ್ಮೀಕಿ ಸಮಾಜ, ವಾಲ್ಮೀಕಿ ಸಮಾಜದ ಮನಿತನ ಐತಲ್ಲ, ಐದು ಮಂದಿ ಅಂತಮ್ಮಂದ್ರು ಅವರು. ಐದು ಮಂದಿ ಅಂತಮ್ಮಂದ್ರು. ನಮ್ಮದು ಸವಣೂರು ತಾಲೂಕ್ನ್ಯಾಗ ಪ್ರವಚನ ಇತ್ತು. ಆ ಪ್ರವಚನ ಮುಗಿಸ್ಕೊಂಡು ಬರಬೇಕಾದ್ರ ಅವ್ರ ಮನಿ ಒಳಗೆ ಮಲ್ಲಿಕಾರ್ಜುನ ಗದಿಗಣ್ಣವ್ರು ಅಂತ ಹೇಳಿ ನನಗೆ ಒಂದು ಫೋನ್ ಮಾಡಿ, ಅಜ್ಜವ್ರ ನಿಮ್ಮ ಕಾರ್ ಏನು ಊರಿಗೆ ಹೋಗ್ತಿರ್ತೈತಲ್ಲ, ಒಂದು ಸ್ವಲ್ಪ ಕಾರನ್ನು ನಮ್ಮ ನಾವು ದಾರ್ಯಾಗ ನಿಂತೀವ್ರಿ, ಕೈ ಮಾಡ್ತೀವಿ, ನಿಲ್ಲಿಸ್ಬೇಕು ಗಾಡಿನ ಅಂತಂದಾತ. ಯಾಕಪ್ಪ ಅಂತಂದ. ನಾಳೆ ನಿಮ್ಮ ಮಠದಾಗ ಜಾತ್ರೆ ಐತಲ್ರಿ, ಜಾತ್ರೆ ಸಲುವಾಗಿ ನಾನು ಎಲ್ಲ ತರಕಾರಿ ಹರಿದಿಟ್ಟಿನಿ, ಒಂದು ಎರಡು ಕ್ವಿಂಟಲ್ಕಿಂತ ಹೆಚ್ಚಾಗುತ್ತೆ. ಆ ಎರಡು ಕ್ವಿಂಟಲ್ನಷ್ಟು ತರಕಾರಿಯನ್ನು ಜಾತ್ರೆ ಸಲುವಾಗಿ, ದಾಸೋಹದ ಸಲುವಾಗಿ ನಾನು ಇಲ್ಲಿ ಎಲ್ಲ ಚೀಲದಾಗ ಹಾಕ್ಕೊಂಡು ನಿಂತೀನಿ, ನೀವು ಗಾಡಿ ತರ್ಬಿಸ್ಬೇಕು. ಆಯ್ತು ಬಿಡಪ್ಪ ತರ್ಬಿಸ್ತೀನಿ ಅಂತಂದೆ. ನಾನು ಬಂದು ತರ್ಬಿಸಿದಾಗ ರಾತ್ರಿ ಎಂಟು ಗಂಟೆ ಆಗಿತ್ತು.
ಎಂಟು ಗಂಟೆ ಆಗಿತ್ತು. ಏನು ಇಷ್ಟೊಂದು ಕತ್ತಲ್ದಾಗ ಈ ರೀತಿ ನಿಂತಿರಲ್ಲ, ಮತ್ತು ವರ್ಷ ನೀವ ತರ್ತಿದ್ರಲ್ಲ, ಈ ಸರಿ ಯಾಕೆ ಹಿಂಗೆ ಹರಿದಿಟ್ಟು ನಮ್ಮನ್ನು ನಿಲ್ಲಿಸಿದ್ರಿ ಅಂತ ನಾ ಕೇಳಿದೆ. ನೋಡ್ರಿ, ವಿಚಾರ ಮಾಡ್ರಿ, ಲಿಂಗಾಯತರೊಳಗೆ ಭಾಳ ಚಲೋ ಅದಾರ ಅನ್ನೋ ಭ್ರಮ ಯಾರಿಗೂ ಬೇಡ, ಬ್ರಾಹ್ಮಣರೊಳಗನ ಭಾಳ ಚಲೋ ಅದಾರ ಅನ್ನೋ ಭ್ರಮ ಬೇಡ. ಎಸ್ ಸಿ ಎಸ್ ಟಿ ಅನ್ನೋರೊಳಗೂ ಎಷ್ಟು ಉನ್ನತ ಮಟ್ಟದ ವಿಚಾರವಾದಿಗಳಿರ್ತಾರ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಕಾರ್ ತರ್ಬಿಸಿ ಯಾಕಪ್ಪ ನೀವು ತರೋರು ಇವತ್ತು ನನ್ನ ನಿಲ್ಲಿಸಿ ನಮ್ಮ ಗಾಡ್ಯಾಗ ಹಾಕಕತ್ತಿದಿರಲ್ಲ ಅಂದ್ರೆ ಅವು ಏನಂದ್ ಗೊತ್ತಾ, ಅಜ್ಜವ್ರ ಇವತ್ತು ನಮ್ಮಪ್ಪ ಮಧ್ಯಾಹ್ನ ಮೂರುವರೆ ಸುಮಾರು ತೀರ್ಕೊಂಡ, ಈಗ ಅಪ್ಪ ಸತ್ತು ಬಿಟ್ಟ, ನಾವು ವರ್ಷ ದಾಸೋಹಕ್ಕೆ ಏನಾರ ಮುಟ್ಟಿಸ್ತಿದ್ವಿ, ನಿಮ್ಮ ಮಠದ ಕಾರ್ಯಕ್ರಮಕ್ಕೆ ಏನಾರ ಮುಟ್ಟಿಸ್ತಿದ್ವಿ, ಮತ್ತೀಗ ಅವ ಸತ್ತಾನಂತ ಸುದ್ದಿ ಮಾಡಿಬಿಟ್ರೆ ಮಂದಿ ಎಲ್ಲ ಕೂಡಿ ಬಿಡ್ತೈತಿ, ನಾವು ಅಲ್ಲೇ ಇರ್ಬೇಕಾಕೈತಿ ಅಂತೇಳಿ ಅಪ್ಪನ ಸತ್ರು ಅವನ ಅಲ್ಲೇ ಮುಚ್ಚಿಟ್ಟು ಮಠಕ್ಕೆ ಮೊದಲು ಎಲ್ಲ ದಾಸೋಹಕ್ಕೆ ಕಳಿಸೋದು ಕಳಿಸಿ ಆಮೇಲೆ ಸುದ್ದಿ ಮಾಡೋನು ಅಂತ ಹೇಳಿ ತಿಳ್ಕೊಂಡು ನಾವು ಅವನು ಮುಚ್ಚಿಟ್ಟಿವ್ರಿ, ಇನ್ನು ಮ್ಯಾಲೆ ಹೋಗಿ ನಾವು ಸುದ್ದಿ ಮಾಡ್ತೀವಿ ಊರಾಗ ಅಂತಂದ್ರು ಅವ್ರು. ಇದು ಸ್ವತಃ ಯಾವುದೋ ಪುರಾಣದಾಗಿನ ಘಟನೆ ಅಲ್ಲ, ಇದು ಇದು ನಮ್ಮ ಜೀವನದೊಳಗೆ ನಡೆದಿರುವಂತಹ ಘಟನೆ. ನಿಮ್ಮ ದಾಸೋಹಕ್ಕೆ ನಾ ಅಂದೆ, ಅಲ್ಲೋ ತಂದೆ ಸತ್ತಂಥ ಸಂದರ್ಭದೊಳಗೆ ಸುದ್ದಿ ಮಾಡೋದು ಅಳದು ಪಳದು ಮಾಡಲಿಲ್ಲ ನೀವು, ದುಃಖ ಆತ್ರಿ ಜನ, ಮತ್ತು ತಂದೆ ತೀರಿಕೊಂಡು ದುಃಖ ಆಗೋದಿಲ್ಲ ಆತು, ದುಃಖನ ತೋರಿಸಿಕೊಂಡು ಬಿಟ್ರೆ ಸುದ್ದಿ ಆಗಿಬಿಡ್ತೈತಿ, ಮಂದಿ ಕೂಡಿಬಿಟ್ರೆ ವರ್ಷ ಏನು ನಮ್ಮ ಅಪ್ಪ ನಾವು ಕೂಡಿ ದಾಸೋಹ ಕೊಡ್ತಿದ್ವಲ್ಲ ಅದು ತಪ್ಪತೈತಿ ಅಲ್ರಿ, ಅದು ತಪ್ಪಿದ್ರೆ ಅವ್ನು ಮೋಕ್ಷ ಆಗುದಿಲ್ಲ ಅವನಿಗೆ ಅಂತೇಳಿ ತಿಳ್ಕೊಂಡು ಅವನಿಗೆ ಮೋಕ್ಷ ಆಗಲಿ ಅಂತ ಹೇಳಿ ನಾವು ಈ ಕೆಲಸ ಮಾಡಕತ್ತೀವಿ ಅಂತ ಒಂದು ಮಾತನ್ನಂದ್ರು. ಅಂದ್ರೆ ವಿಚಾರ ಮಾಡಬೇಕು, ತೀರ್ಕೊಂಡವ್ರು ತೀರ್ಕೊಂಡು ಹೋಗ್ಯಾರ, ಆದ್ರೆ ಧರ್ಮ ಕಾರ್ಯ ನಿಲ್ಲಬಾರ್ದು ಅನ್ನುವಂತಹ ಒಂದು ವಿಚಾರವನ್ನು ಅವತ್ತಿನ ದಿವಸ ಆತನ ಮೂಲಕ ನಾವು ಕೇಳಿಕೊಂಡು ಬಹಳ ಗಾಬರಿ ಆಗಿದ್ವಿ. ಇವತ್ತಿನ ದಿವಸನೂ ಕೂಡ ಊರಾಗೊಬ್ರು ತೀರ್ಕೊಂಡ್ರು ಕೂಡ ಎಲ್ಲಿ ಹೋಗುದಿಲ್ಲ, ನಾವು ಆಮೇಲೆ ಹೋದ್ರಾತು, ಮೊದಲ ಪುರಾಣ ಕೇಳಿದ್ರಾತು, ಗುರುಗಳು ದರ್ಶನ ಮಾಡಿದ್ರಾತು ಅಂತೇಳಿ ನೀವೆಲ್ಲರೂ ಇಲ್ಲಿ ಬಂದು ಕೇಳಿದಿರಿ. ನಿಮ್ಮೆಲ್ಲರ ಭಕ್ತಿಗೆ ನಮಗೆ ಬಹಳ ಖುಷಿಯಾಗೈತಿ ಅನ್ನುವಂಥ ಮಾತನ್ನು ಹೇಳಿ ಮುಂದಿನ ಕಾರ್ಯಕ್ರಮ ಬಹಳ ಚಂದಾಗಿ ನಡೀಲಿ.